ನಾನು ಇದಕ್ಕೆ ಗೊಬ್ಬರ ಹಾಕಿಲ್ಲ, ಆರ್ಗ್ಯಾನಿಕ್. ಮೈಸೂರವರು Kiran Prakash ಅಂತ First Earth Foundation ಕೊಟ್ಟಿದ್ರು ಆರ್ಗ್ಯಾನಿಕ್ ಇದನ್ನು. ಖರ್ಚು ಇಲ್ಲ. ಒಂದು ಎಕರೆಗೆ ಒಂದು ಹದಿನೈದು ಸಾವಿರ ರೂಪಾಯಿ ಒಂದು ಫಸಲು ಬೀಳುತ್ತೆ, ಬರೀ ಹದಿನೈದು ಸಾವಿರ ರೂಪಾಯಿ. ಆಳುಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕ್ಲೋಸು. ಸಾವಿರದ ಇನ್ನೂರು ಗಿಡಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ. ಎಲ್ಲ ಮೂವತ್ತೆಂಟೇ ಕಡಿಮೆ, ಐವತ್ತೆರಡು ತನಕ, ಐವತ್ತೆರಡು ಐವತ್ತೈದು ತನಕ ಬಂತು. ಅವರು ಬಂದು ಒಂದಿನ ನೋಡ್ಬಿಟ್ಟು ಈ ವರ್ಷ ಆರು ಆರೂವರೆ ಲಕ್ಷ ಸಿಗುತ್ತೆ ಅಂತಂದ್ರು, ಏಳು ಲಕ್ಷ ರೂಪಾಯಿ ಸಿಕ್ತು ಒಂದು ಒಂದು ಎಕರೆಗೆ. ಅಷ್ಟು ಗ್ರ್ಯಾಂಡಾಗಿ ಬಂತು. ಅವ್ರನ್ನ ನಾನು Kiran Prakash ಅವ್ರನ್ನ ನೆನೆಸ್ಕೊತೀನಿ. ಸುಮಾರು ಒಂದು ಇಪ್ಪತ್ತು ವರ್ಷ ಆಗಿತ್ತು ಈ ಥರ ಬೆಳೆದು ನಾನು. ಅಷ್ಟು ಗ್ರ್ಯಾಂಡಾಗಿ ಬಂತು, ಫೈನ ಬಂತು. ಕೊನೆ ಇದು ಇದು ಕೊನೆ ಕಟಿಂಗ್ ಇದು. ಇದುವೇ ಮೂವತ್ತೈದು ನಲ್ವತ್ತು ನಲ್ವತ್ತೈದು ಐವತ್ತು ತನಕ ಬರ್ತಾಯಿದೆ. ಭಾಳ ಖುಷಿ ಆಯಿತು. ನಮ್ಮ ತಾಲೂಕವರು ಸುಮಾರು ಜನ ಬೇರೆ ಕಡೆ ರಾಯಚೂರು ಗುಲ್ಬರ್ಗದಿಂದ ಬಂದು ನೋಡ್ಕೊಂಡವ್ರು ಗೊನೆನ ಗೊನೆನ ತೋಟನ ಹೆಂಗೆ ಮಾಡಿದ್ರಿ ಅಂತ. ಏನೂ ಮಾಡಿಲ್ಲ, ಅವ್ರು ಹೆಂಗೆ ಹೇಳಿದ್ರು ಹಂಗೆ ಮಾಡಿದೆ, ಫೈನ್ ಆಯಿತು. ಭಾಳ ಖುಷಿ ಆಯಿತು, ಅಷ್ಟೇ ಸಂಪಾದನೆ ಆಯಿತು. ಹಾಂ, ನಾ ಏನು ಅಂದರೆ ಒಂದು ಗಿಡಕ್ಕೆ ಒಂದು ನಲ್ವತ್ತರಿಂದ ಐವತ್ತು ರೂಪಾಯಿ ಖರ್ಚು ಮಾಡಿದ್ದೆ. ಐನೂರು ರೂಪಾಯಿಗೆ ಕೊನೆ ಆರುನೂರು ಏಳ್ನೂರು ಎಂಟುನೂರು ರೂಪಾಯಿ ತನಕ ಆಯಿತು. ನೋಡಿ, ಈ ಕೊನೆ ಇದೆಯಲ್ಲ, ಇದು ಇದಾಗುತ್ತೆ. ಇದು ಐವತ್ತು ಐವತ್ತೆರಡು ಕೆ ಜಿ ಬರುತ್ತೆ ಇವತ್ತಿನ ಬೆಲೆಯಲ್ಲಿ. ಹೆಚ್ಚು ಕಡಿಮೆ ಹದಿನೆಂಟು ಇಪ್ಪತ್ತು ಇಂಟು ಐವತ್ತು, ಇದು ಒಂಬೈನೂರು ರೂಪಾಯಿ ಆಗುತ್ತೆ ಈ ಗೊನೆ. ನಾನು ಈ ಕೈಲಿ ಇಟ್ಕೊಂಡಿರೋ ಗೊನೆ ಅಷ್ಟು ಚೆನ್ನಾಗಿ ಬಂದಿದೆ. ಮೊದಲನೇದಾಗಿ Kiran Prakash ಅವ್ರಿಗೆ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ.